ಹಾಯ್, ಹೆಲೋ, ನಮಸ್ಕಾರ. ನಾನು Deepthi Malnad. ಇವತ್ತು ನನ್ನ ಬರ್ಡೇ.
ಇವತ್ತಿನ ನಿಂದು ಹುಡ್ದಬ್ಬ ಹೋಗಲೇ.
ಹಾಯ್ ಗೈಸ್, ನನ್ನ ಬರ್ಡೇ ಸ್ಪೆಷಲ್ ಏನು ಅಂತ ಕೇಳಿ ಡಜನ್ ಗಟ್ಟಲೆ ಬಟ್ಟೆ ತೊಳೆಯೋದು.
ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಬೆಳಗ್ಗೆ ಎದ್ದು ನನ್ನ ಕೆಲಸ ಏನಿದೆಯೋ ನಾನು ಮುಗಿಸ್ಕೊಂಡು, ನಮ್ಮ ಹಾಸ್ಟೆಲ್ ದೋಸೆ ತಿಂದ್ಕೊಂಡು ನಾ ಹೊಂಟಿದ್ದು ಬಟ್ಟೆ ತೊಳೆಯೋಕ್ಕೆ. ಬಟ್ಟೆ ತೊಳೆದು ಸ್ನಾನ ಮಾಡಿಕೊಂಡು ಅಲ್ಲಿಂದ ಹೊಂಟ್ವಿ ನೋಡಿ ಬೇಕ್ರಿ ಕಡೆಗೆ. ಹೊಟ್ಟೆಗೆ ಏನಾದ್ರು ಒಂದು ಸ್ವಲ್ಪ ಮುಕ್ಕೊಂಡು ಬರೋಣ ಅಂತ. ಅಲ್ಲಿರೋದನ್ನ ನೋಡೋದ್ರಲ್ಲೇ ಟೈಮ್ ಆಯಿತು. ನೋಡಿ ನೋಡಿ ಲಾಸ್ಟಿಗೆ ಕೈ ಸಿಕ್ಕಿದ್ದನ್ನ ಹೊಟ್ಟೆ ತುಂಬ ತಿಂದ್ಕೊಂಡು ಅಲ್ಲಿಂದ ಹೋದ್ವಿ ನರಗೊಂಡನಹಳ್ಳಿಗೆ. ಅಲ್ಲಂತೂ ಎಂತ ತೊಗೋಬೇಕು ಎಂತ ಬಿಡಬೇಕು ಅನ್ನೋದೇ ಒಂದು ಗಂಟೆ ಡಿಸ್ಕಷನ್ ಆಯಿತು. ಅಲ್ಲಿಂದ ವಾಪಸ್ ಹಾಸ್ಟೆಲಿಗೆ ಬಂದು ತಿಂದು, ನಂಗೆ ಗೊತ್ತಿಲ್ದಂಗೆ ನಮ್ಮ ಫ್ರೆಂಡು ನನ್ನ ಬರ್ಡೇ ಪಾರ್ಟಿನ ಮಾಡ್ತಿದ್ರು. ಅದನ್ನೆಲ್ಲ ನೋಡಿ ಖುಷಿಪಟ್ಟಿದ್ದು ನಾನು ಹೊಟ್ಟೆ ತುಂಬ ಅಲ್ಲೊಂದು ಸ್ವಲ್ಪ ಕೇಕ್ ತಿಂದು ಅವರಿಗೂ ತಿನ್ನಿಸಿ ಅವ್ರನ್ನ ಕಾಲೆಳೆದು ಅಲ್ಲಿಂದ ಮುಂದೆ ಹೊಂಟ್ವಿ ನೋಡಿ ಪ್ಲೇಟ್ ಖಾಲಿ ಮಾಡೋಕ್ಕೆ.
Happy birthday Deepika, happy birthday.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಾನು ಒಳಗೂ ಚೆನ್ನಾಗಿದ್ದೀನಿ, ಹೊರಗೂ ಚೆನ್ನಾಗಿದ್ದೀನಿ ತಾನೇ? ಎಲ್ಲರಿಗೂ ಚೆನ್ನಾಗಿದ್ದೀನಿ.
ತಿಂದು ಮುಗೀತು. ಇನ್ನು ಇವತ್ತಿನ ದಿನ ಇಷ್ಟೇ.
ಹಾಯ್, ಇಷ್ಟು ನನ್ನ ಹುಟ್ಟಿದಬ್ಬದ ಪ್ರಯುಕ್ತ ನಾನು ಏನೇನು ಮಾಡಿದ್ದೀನಿ ಅಂತ ತಿಳಿಸಿದ್ದೀನಿ. ಹಾಗೆ ನಿಮ್ಮಿಂದ ನನ್ನ ಹುಟ್ಟುಹಬ್ಬಕ್ಕೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಜೊತೆಗೆ ಇನ್ಸ್ಟಾದಲ್ಲಿ Deepthi Malnad ಅಕೌಂಟ್ ಫಾಲೋ ಮಾಡೋದ್ರ ಜೊತೆಗೆ ಕಮೆಂಟಲ್ಲಿ ನಂಗೆ ವಿಶ್ ಮಾಡೋದನ್ನ ಮರಿಬೇಡಿ, ಆಯ್ತಾ? Thank you.